ಕೊಡಲಿ. ಇವರು ಮೃಗಶಿರ ನಕ್ಷತ್ರದವರು ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಚಾಣಾಕ್ಷರಾಗಿರ್ತಾರೆ. ಇವರು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂತಹ ರೀತಿಯಲ್ಲಿ ಇವರು ಮಾಡಿರ್ತಕ್ಕಂತಹ ಉದ್ಯೋಗಗಳಿಲ್ಲ. ಹಾಗಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಇವರು ಚಾಣಾಕ್ಷತೆಯನ್ನು ತೋರಿಸ್ತಕ್ಕಂಥವ್ರು, ಸಾಹಸಿಗಳು, ಬಹಳಷ್ಟು ಉತ್ಸಾಹಿಗಳಾಗಿರ್ತಾರೆ, ಬಹಳಷ್ಟು ಸಮರ್ಥರು ಆಗಿರ್ತಾರೆ. ಮತ್ತು ಕಷ್ಟಕರವಾಗಿರ್ತಕ್ಕಂತಹ ಉದ್ಯಮ ಇದ್ರೂ ಕೂಡ ಅದನ್ನು ಶ್ರೀಮಂತಿಕೆಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ಮನಸ್ಥಿತಿಯಲ್ಲಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಗುಣ ಇವರಲ್ಲಿ. ಕೆಲವೊಂದು ಜನ ಲೇಖಕರು ಮತ್ತು ಕೆಲವೊಂದು ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥಕ್ಕೆ ಕೆಲವೊಂದು ಲೇಖನಿಯ ಮೂಲಕ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಈ ದ್ವಿತೀಯ ಚರಣಗಳು ಏನು ಕಾಕಿ ಅನ್ನುವಂತಹ ಚರಣಗಳ ಫಲ ಯಾವ ರೀತಿ ಇರುತ್ತೆ? ಮೃಗಶಿರ ನಕ್ಷತ್ರದ ಕೊನೆಯ 2 ಚರಣಗಳು ಅಂದರೆ ಅದು ಮಿಥುನ್ ರಾಶಿಯಲ್ಲಿ ಬರ್ತಕ್ಕಂತಹ ಕೊನೆಯ 2 ಚರಣಗಳು ಒಂದು ಫಲವನ್ನು ನೋಡೋದಾದರೆ ಬಹಳಷ್ಟು ಎಷ್ಟೇ ಒಂದು ಚಾಲೆಂಜ್ ಇದ್ರೂ ಕೂಡ ಆ ಚಾಲೆಂಜನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ಇವರಲ್ಲಿರುತ್ತೆ, ಅದರಲ್ಲಿ ಗೆಲ್ಲುವಂತಹ ಚಾಣಾಕ್ಷತೆ ಇವರಲ್ಲಿರುತ್ತೆ. ಮತ್ತು ಕೆಲವೊಂದು ಅತಿಯಾಗಿರ್ತಕ್ಕಂಥ ಸಿಟ್ಟನ್ನು ಇವರು ಕಂಟ್ರೋಲ್ ಮಾಡಿಕೊಂಡಿದ್ದೆ ಆದರೆ ಜೀವನದಲ್ಲಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ಪಡಿತಾರೆ ಅನ್ನುವಂಥದ್ದು ಈ ವಿಡಿಯೋದಿಂದ ನೀವು ಕಲಿಬೇಕಾಗಿರ್ತಕ್ಕಂಥ ಅಂಶ. ಬನ್ನಿ ಹಾಗಿದ್ರೆ ಇವರ ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಚೆನ್ನಾಗಿರುತ್ತೆ ಅಂತಂದರೆ ಕೆಲವೊಂದು ಡಾಕ್ಟರ್ಸು, ಇಂಜಿನಿಯರ್ಸು, ಲಾಯರ್ಸು, ಬಹಳಷ್ಟು ಕ್ಲಾಸ್ 1 ಆಫೀಸರ್ ಆಗಿರ್ತಕ್ಕಂಥದ್ದು, ಇನ್ನು ಈ ಕಂಪ್ಯೂಟರ್ ನಲ್ಲಿ ಬಹಳಷ್ಟು ಪರಿಣಿತಿಯನ್ನು ಪಡೆದಿರತಕ್ಕಂಥದ್ದು, ವಿದ್ಯುತ್ ಕ್ಷೇತ್ರದಲ್ಲಿ, ವಿದ್ಯುತ್ ಉತ್ಪಾದನೆಗಳಲ್ಲಿ ಅಥವಾ ಇಲೆಕ್ಟ್ರಿಕಲ್ ವಸ್ತುಗಳಲ್ಲಿ ಮತ್ತು ವ್ಯಾಪಾರ, ಎಲ್ಲ ವ್ಯಾಪಾರ ಕ್ಷೇತ್ರಗಳು ಇವರಿಗೆ ಒಗ್ಕೊಳ್ಳುತ್ತೆ. ಕೆಲವೊಂದು ಜನ ಶಿಕ್ಷಕರಾಗಿರ್ತಕ್ಕಂಥದ್ದು ಮತ್ತು ಸರ್ಕಾರಿ ಉದ್ಯಮಿಗಳ ಉದ್ಯೋಗಸ್ಥರಾಗಿರ್ತಕ್ಕಂಥದ್ದು, ಉದ್ಯಮಿಗಳಾಗಿರ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂತಹ ಎಲ್ಲ ಕ್ಷೇತ್ರದಲ್ಲಿ ಇವರಿಗೆ ಉದ್ಯೋಗ ಒಗ್ಗಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಈ